ಪ್ರಿಯ ವಿದ್ಯಾರ್ಥಿಗಳೇ, ಇದು 2024-25ನೇ ಸಾಲಿನ SSLC ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 4. ಈಗ ನಾವು ಒಂದು ಅಂಕದ ಪ್ರಶ್ನೆಗಳನ್ನು ಬಿಡಿಸೋಣ. Multiple choice questions. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮಕ್ಕಳೇ, ನಿಮಗೆ ಗೊತ್ತಿದೆ, ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್. 8 ಪ್ರಶ್ನೆಗಳಿರ್ತವೆ, 4 ಉತ್ತರಗಳನ್ನು ಕೊಟ್ಟಿರ್ತಾರೆ. ನಾವು ಸರಿಯಾದ ಒಂದು ಉತ್ತರವನ್ನು ಇಲ್ಲಿ ಆಯ್ಕೆ ಮಾಡಬೇಕು. ಒಂದು ಉತ್ತರ ಸರಿಯಾಗಿರುತ್ತೆ, ಆ ಉತ್ತರವನ್ನು ನಾವು ಆಯ್ಕೆ ಮಾಡಬೇಕು. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು. ಈ ಉತ್ತರವನ್ನು ನಾವು ಆಪ್ಷನ್ ನೋಡೇ ಪತ್ತೆ ಹಚ್ಚಬೇಕು, ಯಾಕಂದರೆ ಇಲ್ಲಿ ಏನು ಕ್ಯಾಲ್ಕುಲೇಷನ್ ಮಾಡೋದಿಲ್ಲ. ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಅದು ಭಾಗಲಬ್ಧನೋ ಅಭಾಗಲಬ್ಧ ಅಂತ. ಈಗ ಮೊದಲನೇ ಆಪ್ಷನ್ ಇದೆ ಎ √3, ನಮಗೆ ಗೊತ್ತಿದೆ √3 ಇದು ಅಭಾಗಲಬ್ಧ. ಹಾಗೆ ಆಪ್ಷನ್ ಬಿ √5 ಇದೆ, ಇದು ಕೂಡ ಅಭಾಗಲಬ್ಧ. ಆಪ್ಷನ್ ಸಿ √4 ಇದೆ. √4 ಇದು ಭಾಗಲಬ್ಧ ಆಗುತ್ತೆ, ಯಾಕಂತಂದರೆ √4ರ ಬೆಲೆ ನಮ್ಗೆ ಗೊತ್ತಿದೆ 2. ಅದಕ್ಕೆ ಏನಾಗುತ್ತೆ, ಇದು ಭಾಗಲಬ್ಧ ಆಗುತ್ತೆ. ಅದಕ್ಕೆ ಇಲ್ಲೇ ನಮಗೆ ಉತ್ತರ ಸಿಕ್ತು. ಯಾವುದು ಉತ್ತರ ಆಗುತ್ತಲ್ಲಿ? ಆಪ್ಷನ್ ಸಿ ಇದು ಭಾಗಲಬ್ಧ ಸಂಖ್ಯೆ, √4 ಇದು ಭಾಗಲಬ್ಧ ಸಂಖ್ಯೆ. ನೀವು ಉತ್ತರವನ್ನು ಏನು ಬರಿಬೇಕು? ಸಿ √4 ಅಂತ ಬರಿಬೇಕು. ಇನ್ನು ಆಪ್ಷನ್ ಡಿ ಅನ್ನು ನೋಡಿದರೆ √7 ಇದೆ, ಅದು ಕೂಡ ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಅಲ್ಲ. ನಮಗೆ ಬೇಕಾದಂಥ ಉತ್ತರ ಆಪ್ಷನ್ ಸಿ √4, ಅದನ್ನು ಬರೀಬೇಕು ಮಕ್ಕಳೇ ನೀವು. ನಂತರ ಎರಡನೇ ಪ್ರಶ್ನೆ, ಚಿತ್ರದಲ್ಲಿ y is equals to p of xನ ನಕ್ಷೆಯನ್ನು ಕೊಡಲಾಗಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ನಕ್ಷೆಯು ಎಕ್ಸ್ ಅಕ್ಷವನ್ನು ಎಲ್ಲಿ ಸಂಧಿಸತ್ತೆ, ಎಷ್ಟು ಕಡೆ ಸಂಧಿಸತ್ತೆ ಅನ್ನೋದರ ಮೇಲೆ ನಾವು ನಕ್ಷೆಗೆ ಎಷ್ಟು ಶೂನ್ಯತೆಗಳಿದೆ ಅನ್ನೋದನ್ನು ಪತ್ತೆ ಹಚ್ಚಬೇಕು. ಇಲ್ಲಿ ನೀವು ಇದನ್ನು ನೋಡಿದರೆ ಈ ನಕ್ಷೆ ಈ ಎಕ್ಸ್ ಅಕ್ಷವನ್ನು ಎಲ್ಲಿಯೂ ಸಂಧಿಸಿಲ್ಲ ಅಂದಮೇಲೆ ಇದಕ್ಕೆ ಶೂನ್ಯತೆಗಳ ಸಂಖ್ಯೆ 0. ಇಲ್ಲಿ ಶೂನ್ಯತೆಗಳು ಇರೋದಿಲ್ಲ, ಅದನ್ನು ನೀವು ಗಮನಿಸಬೇಕು. ಈ ಎಕ್ಸ್ ಅಕ್ಷವನ್ನು ಸಂಧಿಸುವ ಬಿಂದುಗಳ ಸಂಖ್ಯೆಯನ್ನು ನಾವು ಶೂನ್ಯತೆಗಳ ಸಂಖ್ಯೆ ಅಂತ ಹೇಳ್ತೀವಿ. ಇಲ್ಲಿ ಒಂದು ಕಡೆ ಕೂಡ ಸಂಧಿಸಲ್ಲ, ಒಂದು ಶೂನ್ಯತೆ ಕೂಡ ಇಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ ಇಲ್ಲಿ ಆಪ್ಷನ್ ಎ 0 ಇದು ಉತ್ತರ. ಎಕ್ಸ್ ಅಕ್ಷವನ್ನು ಸಂಧಿಸದ ಕಾರಣ, ಛೇದಿಸದ ಕಾರಣ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 0. ಆದ್ದರಿಂದ ಆಪ್ಷನ್ ಎ 0 ಇದು ಉತ್ತರ. ತಕ್ಷಣ ಗೊತ್ತಾಗುತ್ತೆ ಮಕ್ಕಳೇ, ಇದನ್ನು ನೀವು ತಕ್ಷಣ ಗುರುತಿಸ್ಬೋದು. ನಂತರ ಮೂರನೇ ಪ್ರಶ್ನೆ, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತದೆ. ಅವುಗಳಲ್ಲಿ ಒಂದು ಸಮೀಕರಣವು 2x + 3y - 8 = 0 ಆದರೆ ಇನ್ನೊಂದು ಸಮೀಕರಣವು. ಇಲ್ಲಿ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳಿದ್ದಾರೆ. ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತೆ ಅಂತಂದರೆ ಅಲ್ಲಿ ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸಿದರೆ ಇದಕ್ಕೆ ಪರಿಹಾರ ಇರೋದಿಲ್ಲ, ಶೂನ್ಯ ಪರಿಹಾರ ಇರುತ್ತೆ. ಅಂದರೆ ಏನಾಗುತ್ತೆ ಅಂದರೆ a1 by a2 equals b1 by b2 not equals to c1 by c2 ಬರುತ್ತೆ. ಅಂದರೆ ಇಲ್ಲಿ a1 ಮತ್ತು a2ಗಳ ಅನುಪಾತ b1 ಮತ್ತು b2ಗಳ ಅನುಪಾತಕ್ಕೆ ಸಮನಾಗಿರಬೇಕು. ಅಂದರೆ ಇಲ್ಲಿ 2 ಮತ್ತು 3 ಒಂದೇ ಸಂಖ್ಯೆಯಿಂದ ಗುಣಿಸಲ್ಪಡಬೇಕು ಮತ್ತು ಈ 8 ಬೇರೆ ಸಂಖ್ಯೆಯಿಂದ ಗುಣಿಸಲ್ಪಡಬೇಕು. ಯಾಕಂದರೆ ಇಲ್ಲಿ a1 by a2 is equals to b1 by b2 ಇರೋದ್ರಿಂದ ಅಂಥದ್ದನ್ನು ಪತ್ತೆ ಹಚ್ಚೋಣ. ಇಲ್ಲಿ ಮೊದಲನೇದರಲ್ಲಿ ಏನಾಗುತ್ತೆ ನಮಗೆ 2 ಎರಡಲೇ 4, 3 ಎರಡಲೇ 6 ಆಗುತ್ತೆ. ಇಲ್ಲಿ ಒಂದೇ ಸಂಖ್ಯೆಯಿಂದ ಗುಣಿಸಲ್ಪಟ್ಟಿದೆ ಮತ್ತು ಇಲ್ಲಿ 8 ಇದೆ, ಇಲ್ಲಿ 9 ಇದೆ. ಅದರಿಂದ ನಮಗೆ ಈ ಸಂಬಂಧ ಇಲ್ಲಿ ಸಿಗ್ತಾ ಇದೆ. A1 by a2 equals b1 by b2 not equals to c1 by c2. ಅದಕ್ಕೆ ಉತ್ತರ ಯಾವುದಾಗ್ಬೋದು? ನಮಗೆ ಮೊದಲನೇದೇ ಉತ್ತರ ಸಿಗ್ತಾ ಇದೆ. ಯಾವುದು? ಎ 4x plus 6y minus 9 equals 0. ಇದು ಉತ್ತರ ಆಗುತ್ತೆ. ಈಗ ನೀವು ಬೇರೆ ಆಪ್ಷನ್ಗಳನ್ನು ನೋಡೋದಾದರೆ ಇಲ್ಲಿ ಮೊದಲನೇದಿಂದ 2x ಹೋಗಿ 9x ಆಗಿದೆ, ಹಾಗೆ 3x 3y ಆಗಿದೆ. ಇಲ್ಲಿ 2x 9x ಇದೆ, ಇಲ್ಲಿ 3y 3y ಇದೆ. ಅಂದರೆ ಇದು ಇಲ್ಲಿ ಬರ್ತಾ ಇಲ್ಲ, a1 by a2 ಸಮ b1 by b2 ಬರ್ತಾ ಇಲ್ಲ. ಅಂದರೆ 2 by 9 not equals to 3 by 3 ಆಗುತ್ತೆ. ಅದಕ್ಕೆ ಇದು ಬರ್ತಾ ಇಲ್ಲ. ನಮಗೆ ಈಗಾಗಲೇ ಮೊದಲನೇ ಉತ್ತರ ಸಿಕ್ಕಿರೋದ್ರಿಂದ ನಾವು ಜಾಸ್ತಿ ಚಿಂತೆ ಮಾಡೋದು ಬೇಡ, ಮುಂದಿನ ಆಪ್ಷನನ್ನು ನೋಡೋ ಅವಶ್ಯಕತೆ ಇಲ್ಲ. ಆದರೂ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ಇದನ್ನು ನೋಡಿದರೆ, ಸಿ ಆಪ್ಷನ್ ನೋಡಿದರೆ 2 9ಲೆ 18, ಅಂದರೆ 2 ಬೈ 18 ಬಂತು, ಇದು 3 ಬೈ 6 ಬಂತು. ಇಲ್ಲೂ ಕೂಡ ಅಷ್ಟೇ, ಇದು not equals ಆಗುತ್ತೆ. ಇನ್ನು ಕೊನೆಯದು ನೋಡಿದರೆ 2 ಬೈ 2 ಬರುತ್ತೆ ಮತ್ತು 3 ಬೈ -1 ಬರುತ್ತೆ. ಇದು ಕೂಡ not equals ಆಗುತ್ತೆ. ಮೊದಲನೇದರಲ್ಲಿ ಮಾತ್ರ ಏನು ಬರ್ತಾ ಇದೆ, ಇಲ್ಲಿ 2 ಬೈ 4 ಮತ್ತು 3 ಬೈ 6 ಬರುತ್ತೆ. ಇವೆರಡು ಏನಾಗುತ್ತೆ, 2 ಬೈ 4, 2 ಬೈ 4 ಅಂತಂದರೆ 2 ಒಂದಲೇ 2 ಎರಡಲೇ ಬಂತು. ಇದು ಕೂಡ 3 ಒಂದಲೇ 3 ಎರಡಲೇ ಬಂತು. ಇವೆರಡು ಈಕ್ವಲ್ಸ್ ಬಂತು. ಅಂದರೆ ಏನು ಬಂತು ನಮಗೆ, a1 by a2 equals b1 by b2 ಬಂತು, not equals to c1 by c2 ಬಂತು. ಯಾಕಂತಂದರೆ ಇಲ್ಲಿ 8 ಬೈ 9 ಬರುತ್ತೆ. ಅದಕ್ಕೋಸ್ಕರ ಇದು ಬೇರೆ ಬಂದಿರೋದ್ರಿಂದ, c1 by c2 ಬೇರೆ ಬಂದಿರೋದ್ರಿಂದ, a1 by a2 ಮತ್ತು b1 by b2 ಒಂದೇ ಬಂದಿರೋದ್ರಿಂದ ನಾವು ಉತ್ತರವನ್ನು ನೇರವಾಗಿ ಇಲ್ಲಿ ಮೊದಲನೇದು ಅಂತ ಆಯ್ಕೆ ಮಾಡ್ಬೋದು.
ನಂತರ ನಾಲ್ಕನೇ ಪ್ರಶ್ನೆ, ವರ್ಗ ಸಮೀಕರಣದ ಆದರ್ಶ ರೂಪ. ಇದನ್ನು ನೀವು ಕಲ್ತಿರ್ತೀರ, ಬಹಳಷ್ಟು ಕಡೆ ಉತ್ತರ ಕೊಟ್ಟಿರ್ತೀರ. ವರ್ಗ ಸಮೀಕರಣದ ಆದರ್ಶ ರೂಪ ನಿಮಗೆ ತಕ್ಷಣ ಗೊತ್ತಾಗಬೇಕು. ಆದರ್ಶ ರೂಪವನ್ನು ನೀವು ಕಲ್ತಿರ್ತೀರ. ಅಂದರೆ ಯಾವುದಾಗತ್ತೆ ಅದು? A x square plus b x plus c equal 0. ಆದರ್ಶ ರೂಪ ಯಾವುದ್ರದ್ದು? ವರ್ಗ ಸಮೀಕರಣದ್ದು. A x square plus b x plus c equals 0. ಇಲ್ಲಿ ಎಲ್ಲವೂ ಸಮೀಕರಣಗಳೇ ಇದ್ದಾವೆ, ಯಾಕಂದರೆ ಈಕ್ವಲ್ಸ್ 0 ಇದೆ, ಈಕ್ವಲ್ಸ್ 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 ಬಂದಿದ್ದಾವೆ. ಆದರೆ ನಮಗೆ ಬೇಕಾಗಿರೋದು ವರ್ಗ ಸಮೀಕರಣ. ವರ್ಗ ಸಮೀಕರಣ ಅಂದರೆ ಗರಿಷ್ಠ ಘಾತ 2 ಇರಬೇಕು. ಅಂದರೆ ಏನು ಬರುತ್ತೆ ಇಲ್ಲಿ? A x square plus b x plus c equal 0. ನಮಗೆ ಬೇಕಾದಂಥ ಉತ್ತರ ಸಿ ಇದು. ಸಿ ಇದು ಸರಿಯಾದ ಉತ್ತರ. ಯಾಕಂತಂದರೆ ನಮಗೆ ಗೊತ್ತಿದೆ a x square plus b x plus c equal 0 ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಅದು ಇಲ್ಲಿ ಉತ್ತರದಲ್ಲಿ ಸಿ ಉತ್ತರದಲ್ಲಿದೆ. A x square plus b x plus c equal 0 ಇದು ಉತ್ತರ. ನಂತರ ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಎ x1 y1 ಮತ್ತು ಬಿ x2 y2 ಬಿಂದುಗಳ ನಡುವಿನ ದೂರ. ಮಕ್ಕಳೇ, ಇದು ನೇರ ಪ್ರಶ್ನೆ. ದೂರ ಸೂತ್ರವನ್ನು ನೀವು ಬರೆದ್ರೆ ಆಯಿತು. ದೂರ ಸೂತ್ರ ನಿಮಗೆ ಗೊತ್ತಿರುತ್ತೆ, ಕಲ್ತಿರ್ತೀರ, ಹಲವಾರು ಬಾರಿ ಅದನ್ನು ಬರೆಸಿರ್ತೀರ ಮತ್ತು ಇಂಥ ಈ ಪ್ರಶ್ನೆ ಕೂಡ ಬಂದಿರುತ್ತೆ, ನೀವು ಉತ್ತರ ಬರೆದಿರ್ತೀರ. ಅದಕ್ಕೆ ನೀವು ಇದನ್ನು ನೆನಪಲ್ಲಿ ಇಟ್ಕೋಬೇಕು. ಯಾವುದು ಉತ್ತರ ಆಗುತ್ತೆ? X two minus x one whole square plus y two minus y one whole square, ಅದರ ಅಂಡರ್ the root, ಅಂದರೆ ರೂಟ್ ಒಳಗಡೆ ರೂಟ್ ಏನು ಬಂತಿಲ್ಲಿ? Root x two minus x one whole square plus y two minus y one whole square. ಇಲ್ಲಿ ನೀವು ಮೊದಲನೇದು ಉತ್ತರ ಆಗುತ್ತೆ, ನಿಮ್ಗೆ ತಕ್ಷಣ ಉತ್ತರ ಸಿಕ್ಕಿರತ್ತೆ. ಇಲ್ಲಿ ಮೊದಲನೇದು ಉತ್ತರ ಸಿಕ್ಕಿದ್ರೆ ನೀವು ನೋಡ್ಲಿಕ್ಕೆ ಹೋಗಲ್ಲ ಮುಂದಿನದನ್ನು. ಆದರೂ ಸ್ವಲ್ಪ ಇಲ್ಲಿ ಗಮನಿಸಿ ಮಕ್ಕಳೇ, ಏನಾಗಿದೆ ಇಲ್ಲಿ? ಇಲ್ಲಿ ಇದೇ ತಪ್ಪಾಗಿದೆ ಮತ್ತು ಇಲ್ಲಿ ಮೈನಸ್ ಬಂದಿದೆ. ಇಲ್ಲಿ ಸ್ಕ್ವೇರ್ ಇಲ್ಲ ಮತ್ತು ಚಿಹ್ನೆಗಳು ಸರಿ ಇಲ್ಲ. ಇದು root x square plus y square ಏನಾಗುತ್ತೆ? ಮೂಲ ಬಿಂದುವಿನಿಂದ ಇರುವಂತಹ ದೂರ ಆಗುತ್ತೆ. ಅಂದರೆ ಇಲ್ಲಿ ಸರಿಯಾದ ಉತ್ತರ ಏನಾಯಿತು? Option A, root x two minus x one whole square plus y two minus y one whole square. ನಂತರ ಆರನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ. ಇದು ಕೂಡ ನೇರ ಪ್ರಶ್ನೆ. ನೀವು ಸಮಾಂತರ ಶ್ರೇಣಿಯ ಎನ್ನೇ ಪದವನ್ನು ಕಂಡುಹಿಡಿಯುವ ಸೂತ್ರವನ್ನು ಕಲ್ತಿರ್ತೀರ. ಅದೇನಿದು ಮೊದಲೇ ಗೊತ್ತಿದೆ ನಿಮಗೆ, a n equals a plus n minus one into d. ಆ ಉತ್ತರ ಇಲ್ಲಿ ಎಲ್ಲಿದೆ ಅಂತ ನೀವು ಹುಡುಕ್ಬೇಕಾಗತ್ತೆ. ಇಲ್ಲಿ ಮೊದಲನೇದರಲ್ಲೇ ಇದೆ, a n equals a plus n minus one into d. ತಕ್ಷಣ ನೀವು ಉತ್ತರವನ್ನು ಇಲ್ಲಿ ಬರೀಬೋದು. ಇದು ಉತ್ತರ ಆಗಿರುತ್ತೆ, ಆಪ್ಷನ್ ಎ ಇದು ಉತ್ತರ.
ನಂತರ ಏಳನೇ ಪ್ರಶ್ನೆ ಏನು? ಹಂತ ವಿಚಲನಾ ವಿಧಾನದಲ್ಲಿ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯುವ ಸೂತ್ರ. ಇಲ್ಲಿ ಹಂತ ವಿಚಲನ ಅಂತ ಇದೆ, ಸ್ಟೆಪ್ ಡೇವಿಯೇಷನ್ ಅಂತ ಹೇಳ್ತೀವಿ. ಅಲ್ಲಿ ಹೆಚ್ ಬರುತ್ತೆ ಮತ್ತು ಎ ಪ್ಲಸ್ ಬರುತ್ತೆ. ಇದು ಎ ಎರಳಿ ಮೂರು ಕಡೆ ಇದೆ, ಇದಂತೂ ಆಗಲ್ಲ, ಇದು ನೇರ ವಿಧಾನದಿಂದ ಸೂತ್ರ ಆಗತ್ತೆ. ಇಲ್ಲಿ ಎರಡನೇದರಲ್ಲಿ ನೋಡಿ ಮಕ್ಕಳೇ, X bar equals A plus sigma F I U I by sigma F I into H ಇದೆ. ಇದು ಉತ್ತರ ಆಗತ್ತೆ ಅಂತ ನಿಮಗೆ ಗೊತ್ತಿದೆ. ಇಲ್ಲಿ ಮೂರನೇದು ಹೆಚ್ಚಿರಬೇಕು, ಹೆಚ್ಚಿಲ್ಲ. ನಾಲ್ಕನೇದರಲ್ಲಿ ಏನು ತಪ್ಪಾಗಿದೆ? ಎ ಮೈನಸ್ ಇದೆ, ಎ ಮೈನಸ್ ಇರಲ್ಲ. ಇಲ್ಲಿ ಏನಾಗುತ್ತೆ? A plus. ಅದಕ್ಕಾಗಿ ಉತ್ತರ ಯಾವುದಿಲ್ಲಿ? Option B. ಉತ್ತರ ಆಪ್ಷನ್ ಬಿ ಯಾವುದು? X bar equals A plus sigma F I U I by sigma F I into H into H. ಅದಕ್ಕೆ ಆಪ್ಷನ್ ಬಿ ಇಲ್ಲಿ ಉತ್ತರ. ನಂತರ ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ತ್ರಿಭುಜ ABC ಸಮರೂಪಿ ತ್ರಿಭುಜ DF ಆದಾಗ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು. ಇಲ್ಲಿ ಚಿತ್ರದಲ್ಲಿ ನೀವು ಗಮನಿಸಬೇಕು, ಸಮಕೋನಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಕೋನ ಎ, ಕೋನ ಡಿ ಮತ್ತು ಕೋನ ಬಿ, ಕೋನ ಇ, ಹಾಗೆ ಕೋನ ಸಿ ಮತ್ತು ಕೋನ ಎಫ್. ಅವುಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮಾನುಪಾತದಲ್ಲಿ ಇರ್ತವೆ. ಇಲ್ಲಿ ಸಮರೂಪಿ ಅಂತ ಹೇಳಿಬಿಟ್ಟು ಯಾವ್ಯಾವ ಕೋನಗಳು ಸಮ ಇದೆ ಅಂತ ಕೊಟ್ಟಾಗ ನಾವು ಸಮಕೋನಗಳಿಗೆ ಅಭಿಮುಖ ಬಾಹುಗಳು ಒಂದರ ಕೆಳಗೆ ಬರುವ ಹಾಗೆ ಇಲ್ಲಿ ಗುರುತಿಸಬೇಕು. ಇಲ್ಲಿ ಎಗೆ ಅಭಿಮುಖವಾಗಿ BC ಬಂದರೆ ಡಿಗೆ ಅಭಿಮುಖವಾಗಿ EF ಬರುತ್ತೆ. ಅಂದರೆ BCಯ ಕೆಳಗಡೆ ಏನು ಬರಬೇಕು? EF ಬರಬೇಕು. ಇದು ಸಿಗತ್ತೆ ನಮಗೆ. ಆಮೇಲೆ ಇಲ್ಲಿ ಮತ್ತೊಂದು ಜೊತೆ ಕೋನವನ್ನು ನಾವು ಹುಡುಕಿದರೆ ಏನಾಗುತ್ತೆ? ಕೋನ ಬಿ ಇದಕ್ಕೆ ಅಭಿಮುಖವಾಗಿ ಮತ್ತು ಅದಕ್ಕೆ ಸಮನಾದ ಕೋನ ಇಗೆ ಅಭಿಮುಖವಾಗಿ ಏನು ಬರಬೇಕು? AC by DF ಬರಬೇಕು. ಅದು ಕೂಡ ಇಲ್ಲಿ ಇದೆ. ಇನ್ನೊಂದು ಸಮಕೋನಗಳ ಜೊತೆ ಉಳಿದ ಕೋನ ಸಿ ಸಮ ಎಫ್ ಇದೆ. ಸಿಗೆ ಅಭಿಮುಖವಾಗಿ AB ಮತ್ತು ಎಫ್ಗೆ ಅಭಿಮುಖವಾಗಿ ಡಿ, ಇಲ್ಲಿ AB by D. ಅಂದರೆ ಈ ರೀತಿ ನಾವು ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಒಂದರ ಕೆಳಗಡೆ ಒಂದು ಬರುವಂತೆ, ಅಂದರೆ ಸಮಾನುಪಾತದಲ್ಲಿ ಇರುವಂತೆ ಉತ್ತರವನ್ನು ಇಲ್ಲಿ ಹುಡುಕಬೇಕು. ಇಲ್ಲಿ ಕೇಳಿರೋದು ಸರಿಯಾದ ಸಂಬಂಧ. ಹಾಗಾದರೆ ಸರಿಯಾದ ಸಂಬಂಧ ಯಾವುದು? ಮೊದಲನೇ ಆಪ್ಷನ್ ಎ.
ನಂತರ second main multiple choice question ಮುಗೀತು ಮಕ್ಕಳೇ. ಈಗ ನಾವು ನೇರ ಉತ್ತರವನ್ನು ಬರೆಯೋದು. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 9ನೇ ಪ್ರಶ್ನೆ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾವನ್ನು ಕಂಡುಹಿಡಿಯಿರಿ. ಇಲ್ಲಿ ಹೆಸರೇ ಹೇಳುವಂತೆ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ನಾವು ಇಂಗ್ಲೀಷ್ನಲ್ಲಿ ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ. ಅವುಗಳಿಗೆ ಕೇವಲ ಎರಡೇ ಎರಡು ಅಪವರ್ತನಗಳಿರ್ತವೆ, ಆ ಸಂಖ್ಯೆ ಮತ್ತು ಒಂದು. ಬೇರೆ ಯಾವುದೇ ಮಗ್ಗಿಯಲ್ಲಿ ಅವು ಬರೋದಿಲ್ಲ. ಒಂದರ ಮಗ್ಗಿಯಲ್ಲಿರ್ತವೆ ಮತ್ತು ಆ ಮಗ್ಗಿಯಲ್ಲಿರ್ತವೆ. ಅದಕ್ಕಾಗಿ ಇಲ್ಲಿ ಸಾಮಾನ್ಯ ಅಪವರ್ತನ ಅಂದರೆ ಒಂದಾಗತ್ತೆ, ಅದೇ ಗರಿಷ್ಠ ಅಪವರ್ತನ ಆಗುತ್ತೆ. ಅದಕ್ಕಾಗಿ ಮಸಾಅ ಕೂಡ ಏನಾಗುತ್ತೆ? ಒಂದಾಗತ್ತೆ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಯಾವಾಗಲೂ ಒಂದಿರುತ್ತೆ. ಯಾಕಂದರೆ ಅಲ್ಲಿ ಅವು ಒಂದರ ಮಗ್ಗಿಯಲ್ಲಿ ಮಾತ್ರ ಇರ್ತವೆ ಮತ್ತು ಅವುಗಳ ಮಗ್ಗಿಯಲ್ಲಿ ಇರ್ತವೆ. ಸಾಮಾನ್ಯ ಅಪವರ್ತನ ಒಂದೇ ಒಂದು ಬರುತ್ತೆ, ಒಂದು. ಅದಕ್ಕಾಗಿ ಮಸಾಅ ಕೂಡ ಅದನ್ನೇ ನಾವು ತಗೊತೀವಿ, ಮಸಾಅ ಒಂದು. ಏನು ಬರಿಬೇಕು ಉತ್ತರ? ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಒಂದು. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಎಷ್ಟು? ಒಂದು. ಇಲ್ಲಿ ನೀವು ಕೇವಲ ಬರೀ ಒಂದು ಅಂತ ಬರೆದ್ರೂ ಕೂಡ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಉತ್ತರ ಎಷ್ಟಿಲ್ಲಿ? ಒಂದು. ನಂತರ 10ನೇ ಪ್ರಶ್ನೆ, ಒಂದು ಘನ ಬಹುಪದೋಕ್ತಿಯ ಡಿಗ್ರಿ, ಒಂದು ಘನ ಬಹುಪದೋಕ್ತಿಯ ಮಹತ್ತಮ ಘಾತ ಅಂದರೆ ಡಿಗ್ರಿ. ಇಲ್ಲಿ ಘನ ಅಂದರೆ ಘಾತ ಮೂರಿರುತ್ತೆ, ಅಂದರೆ ಡಿಗ್ರಿ 3, ಕ್ಯೂಬ್ ಅಂತ ಹೇಳ್ತೀವಿ. ಅಂದರೆ ಡಿಗ್ರಿ ಎಷ್ಟಿರುತ್ತೆ? ಘನ ಬಹುಪದೋಕ್ತಿಯ ಡಿಗ್ರಿ 3. ಘನ ಬಹುಪದೋಕ್ತಿಯ ಡಿಗ್ರಿ ಎಷ್ಟು? 3. ಘನ ಬಹುಪದೋಕ್ತಿಯ ಡಿಗ್ರಿ 3. ನಂತರ 11ನೇ ಪ್ರಶ್ನೆ, 2x minus 5y plus 4 equal 0 ಮತ್ತು 2x plus y minus 8 equal 0 ಈ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದಕ್ಕೆ ಗೊತ್ತಿದೆ ಮಕ್ಕಳೇ ನಿಮಗೆ, a1 by a2, b1 by b2 ಮತ್ತು c1 by c2 ಅನ್ನು ನೀವು ಕಂಡುಹಿಡಬೇಕು. ಮೊದಲಿಗೆ ನಾವು ಸಮೀಕರಣವನ್ನು ಬರ್ಕೊಳ್ಳೋಣ. ಏನಿದೆ ಅದು? 2x minus 5y 5y plus 4 equals 0. ಹಾಗೆಯೇ ಎರಡನೇ ಸಮೀಕರಣ 2x plus y minus 8 equals 0. ಇಲ್ಲಿ ನಾವು a1, ಇದು a1, ಇದು b1, ಇದು c1, ಇದು a2, b2, ಇದು c2. ಈಗ a1 by a2 ನೋಡೋಣ, ಏನು ಬರುತ್ತೆ? a1 by a2 ಅಂದರೆ 2 by 2, 2 by 2 equals ಏನು ಬಂತು? 1 ಬೈ 1 ಬಂತು. ಹಾಗೆ b1 by b2 ನೋಡೋಣ. b1 ಏನಿದೆ? ಮೈನಸ್ 5 ಇದೆ, b2 1 ಇದೆ. ಇಲ್ಲಿ ಏನೂ ಇಲ್ಲ ಅಂದರೆ 1 ಅಂತ ತಿಳ್ಕೊಬೇಕು. ಅಂದರೆ ಏನು ಬಂತಿದು? ಮೈನಸ್ 5 ಬೈ 1 ಬರುತ್ತೆ. ಅಂದರೆ ಇವೆರಡು ಸಮ ಅಲ್ಲ. ಅಂದರೆ ನಮಗೇನು ಸಿಕ್ತಿಲ್ಲಿ? a1 by a2 ಸಮವಲ್ಲ b1 by b2. ಅಂದರೆ ಎಷ್ಟು ಪರಿಹಾರ ಅಂತ ಬರಿಬೇಕು ನಾವು? A1 by a2 not equals to b1 by b2 ಅಂದರೆ ಕೇವಲ ಒಂದೇ ಒಂದು ಪರಿಹಾರ, ಯುನಿಕ್ ಸೊಲ್ಯೂಷನ್, ಅನನ್ಯ ಪರಿಹಾರ. ಉತ್ತರ ಏನು ಬರೀತೀರಾ? ಒಂದು ಪರಿಹಾರ, ಒಂದು ಪರಿಹಾರ. ಉತ್ತರ ಏನಿಲ್ಲಿ? ಒಂದು ಪರಿಹಾರ. ನೀವು ಬರೀ ನೇರವಾಗಿ ಒಂದು ಪರಿಹಾರ ಅಂತ ಕೂಡ ಬರೆದ್ರೂ ಕೂಡ ನಿಮಗೆ ಈ ಒಂದು ಪರಿಹಾರ ಅಂದ್ರೇನು? ಅನನ್ಯ ಪರಿಹಾರ, ಅನನ್ಯ ಪರಿಹಾರ. ನೀವು ನೇರವಾಗಿ ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ ಅಂತ ಬರೆದ್ರೂ ಕೂಡ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ನೀವು ರಫ್ ಆಗಿ ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು, ಇಲ್ಲ ಇಲ್ಲಿ ಬರೆದುಬಿಟ್ಟು ಕೊನೆಗೆ ಉತ್ತರವನ್ನಂತೂ ಬರೀಲೇಬೇಕು. ನೀವು ಉತ್ತರವನ್ನು ಬರೀದೇನೆ ಬರೀ ಇಷ್ಟೇ ಬರೆದಿಟ್ಟರೆ ನಿಮಗೆ ಅರ್ಧ ಮಾರ್ಕ್ಸ್ ಸಿಗುತ್ತೆ. ಸಂಪೂರ್ಣವಾಗಿ ಉತ್ತರವನ್ನು ನೀವು ಬರೀಬೇಕಾಗತ್ತೆ. ಅಥವಾ ನೇರ ಉತ್ತರವನ್ನಾದ್ರು ನೀವು ಕೂಡ ಇದಕ್ಕೆ ಬರೆದ್ರೆ ನಿಮಗೆ ಒಂದಕ್ಕೆ ಒಂದು ಅಂಕ ಸಿಗತ್ತೆ. ನಂತರ 12ನೇ ಪ್ರಶ್ನೆ, x² minus 9 equals 0. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಬರೆಯಿರಿ. ನಿಮಗೆ ಗೊತ್ತಿದೆ, ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯುವಂತಹ ಒಂದು ಸೂತ್ರ ಶೋಧಕ ಇರುತ್ತೆ. ಆ ಶೋಧಕದ ಬೆಲೆಯನ್ನು ನೀವು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಚರ್ಚಿಸಬೇಕು. ಮೊದಲು ನಾವು ಸಮೀಕರಣ ಬರ್ಕೊಳ್ಳೋಣ. x² minus 9 equals 0. ಇದು ಏನು, ಹೇಗೆ ನೀವು ಇದನ್ನು ಆದರ್ಶ ರೂಪಕ್ಕೆ ಬರ್ಕೋಬೋದು? ಎಕ್ಸ್ ಸ್ಕ್ವೇರ್, ಇಲ್ಲಿ ಎಕ್ಸ್ ಇಲ್ಲ ಅಂತಂದರೆ ಪ್ಲಸ್ 0x minus 9 equal 0 ಆಯಿತು. ಈಗ ನೀವು ಶೋಧಕ ಅಂತಂದರೆ ಬಿ ಸ್ಕ್ವೇರ್ ಮೈನಸ್ 4 ಎ ಸಿಯ ಬೆಲೆಯನ್ನು ಕಂಡುಹಿಡ್ಕೊಂಡ್ರೆ ಮಾತ್ರ ನೀವು ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯೋದಕ್ಕಾಗತ್ತೆ. ಅದಕ್ಕೆ ಮೊದಲು ನಾವು ಎ ಈಕ್ವಲ್ಸ್ ಏನು ಅಂತ ಬರ್ಕೊಳ್ಳೋಣ. ಎ ಅಂತಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎಷ್ಟು ಬರುತ್ತೆ? 1. ಬಿ ಅಂತಂದರೆ ಇಲ್ಲಿ 0 ಎಕ್ಸ್ ಇದೆ, ಯಾಕಂದರೆ ಇಲ್ಲಿ ಕೊಟ್ಟಂಥ ಸಮೀಕರಣದಲ್ಲಿ ನಮಗೆ ಎಕ್ಸ್ ಇಲ್ಲ, ಅದಕ್ಕೆ ನಾವು 0 ಎಕ್ಸ್ ಅಂತ ಹಾಕ್ಕೊಂಡಿದ್ದೀವಿ. 0 ಇಲ್ಲ, ಎಕ್ಸ್ ಇಲ್ಲ ಅಂತಂದರೆ ನಾವು ಬಿನ ಬೆಲೆ 0 ಆಗುತ್ತೆ. ಬಿ ಈಕ್ವಲ್ಸ್ ಏನಾಯಿತು? 0 ಆಯಿತು. ಸಿನ ಬೆಲೆ ಮೈನಸ್ 9 ಆಯಿತು, ಮೈನಸ್ 9. ಈಗ ನಾವು b square minus 4ac, b square minus 4ac ಬರ್ಕೊಳ್ಳೋಣ. ಬಿನ ಬೆಲೆಯನ್ನು ಹಾಕೋಣ. ಏನು ಬರುತ್ತೆ? 0 ಇರೋದ್ರಿಂದ ಏನಾಯಿತು? 0 ಸ್ಕ್ವೇರ್ ಆಯಿತು, ಮೈನಸ್ 4 ಬರೆಯೋಣ. ಎನ ಬೆಲೆ ಹಾಕೋಣ. ಎಷ್ಟು? ಎನ ಬೆಲೆ 1. ಸಿನ ಬೆಲೆ ಹಾಕೋಣ. ಎಷ್ಟದು? ಮೈನಸ್ 9. ಅಂದರೆ ಏನು ಬಂತಲ್ಲಿ? 0 ಮೈನಸ್ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. 9 ನಾಲ್ಕಲೆ 36, ಇಂಟು 1 ಇದೆ, 36 ಆಗುತ್ತೆ. 36 ಬಂತು. ಅಂದರೆ ಎಷ್ಟು ಬಂತು? 36 ಬಂತು. ಅಂದರೆ ಬಿ ಸ್ಕ್ವೇರ್ ಮೈನಸ್ 4 ಎ ಸಿಯ ಬೆಲೆ 36 ಬಂತು. 36 ಇದು 0ಕ್ಕಿಂತ ದೊಡ್ಡದು. 0ಕ್ಕಿಂತ ದೊಡ್ಡದು ಬಂದರೆ ಏನಾಗುತ್ತೆ? ಮೂಲಗಳು ವಾಸ್ತವ ಮತ್ತು ಭಿನ್ನ. ನಿಮಗೆ ಗೊತ್ತಿದೆ, ಇಲ್ಲಿ 0ಕ್ಕಿಂತ ಹೆಚ್ಚಿಗೆ ಬಂದಾಗ ಮೂಲಗಳು ಏನಾಗುತ್ತೆ? B square minus 4ac ಏನಾಯ್ತು ಇಲ್ಲಿ? B square minus 4ac greater than 0. ಆದ್ದರಿಂದ ಏನು ಬರಿಬೇಕು ನೀವು? ಮೂಲಗಳು ವಾಸ್ತವ ಮತ್ತು ಭಿನ್ನ. ಬರೆಯೋಣ. ಮೂಲಗಳು ವಾಸ್ತವ ಮತ್ತು ಭಿನ್ನ. ನೀವು ನೇರವಾಗಿ ಇಷ್ಟೇ ಕೂಡ ನೀವು ಬೇರೆ ಕಡೆ ವರ್ಕ್ ಮಾಡಿಬಿಟ್ಟು ಬರಿಬೋದು. ಬೇರೆ ಕಡೆ ವರ್ಕ್ ಮಾಡೋ ಬದಲು ಇಲ್ಲೇ ವರ್ಕ್ ಮಾಡಿ ಕೂಡ ತೋರಿಸ್ಬೋದು. ಒಟ್ಟಿನಲ್ಲಿ ವರ್ಕ್ ಅಂತೂ ನೀವು ಮಾಡಲೇಬೇಕಾಗತ್ತೆ. ಯಾಕಂತಂದರೆ ಇಲ್ಲಿ ಶೋಧಕದ ಬೆಲೆ ಎಷ್ಟು ಬರುತ್ತೆ ಅನ್ನೋದನ್ನು ನೀವು ಕಂಡುಹಿಡ್ಕೊಳ್ದೇ ಇದನ್ನು ಬರೀಲಿಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಉತ್ತರ ಏನು? ಮೂಲಗಳು ವಾಸ್ತವ ಮತ್ತು ಭಿನ್ನ. ಯಾಕಂತಂದರೆ ಇಲ್ಲಿ 36 ಬಂದಿದೆ, ಅಂದರೆ ಬಿ ಸ್ಕ್ವೇರ್ ಮೈನಸ್ 4 ಎ ಸಿಯ ಬೆಲೆ 0ಕ್ಕಿಂತ ಜಾಸ್ತಿ ಬಂದಿದೆ. ಅದಕ್ಕಾಗಿ ನಮ್ಗೆ ಗೊತ್ತಿದೆ, 0ಕ್ಕಿಂತ ಜಾಸ್ತಿ ಇದ್ದಾಗ ಮೂಲಗಳು ವಾಸ್ತವ ಮತ್ತು ಭಿನ್ನ ಅಂತ ನಾವು ಹೇಳಬೇಕಾಗತ್ತೆ. ಈಗ 13ನೇ ಪ್ರಶ್ನೆ. ಎ 5 4 ಮತ್ತು ಬಿ 1 4 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಮಧ್ಯಬಿಂದುವಿನ ಸೂತ್ರವನ್ನು ಉಪಯೋಗಿಸಿ ನಾವು ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಇಲ್ಲಿ ಮೊದಲು ನಾವು ಕೊಟ್ಟಂತಹ ಬಿಂದುಗಳನ್ನು ಬರ್ಕೊಳ್ಳೋಣ. ಎ ಮತ್ತು ಬಿ ಬಿಂದುಗಳು, ಅವುಗಳ ನಿರ್ದೇಶಾಂಕಗಳು. ಎ ಬಿಂದುವಿನ ನಿರ್ದೇಶಾಂಕವನ್ನು ಬರ್ಕೊಳ್ಳೋಣ.
ಎ 5 4, ಎ ಬಿಂದುವಿನ ನಿರ್ದೇಶಾಂಕ 5 4, ಹಾಗೆ ಬಿ ಬಿಂದುವಿನ ನಿರ್ದೇಶಾಂಕ 1 4. ಈಗ ಇದನ್ನು x1 y1 ಅಂತ ಬರೆಯೋಣ, ಇದನ್ನು x2 y2 ಅಂತ ಬರೆಯೋಣ. ಈಗ ನಾವು ಮಧ್ಯಬಿಂದುವಿನ ಸೂತ್ರ ಯಾವುದು? P of x y equals ಏನು ಬರುತ್ತೆ? X2 plus x1 by 2 ಅಥವಾ x1 plus x2 by 2, x2 plus x1 by 2 comma y2 plus y1 by 2. ನೀವಿಲ್ಲಿ x2 x1 ಜಾಗ ಮತ್ತು y2 y1 ಜಾಗವನ್ನು ಅದಲು ಬದಲು ಕೂಡ ಮಾಡಬಹುದು. Equals P of x y equals, ಇಲ್ಲಿ ನಾವು x2 plus x1 ಅಂದರೆ ಯಾವುದಾಗುತ್ತೆ ಮಕ್ಕಳೇ? x2 ಅಂತಂದರೆ 1, x1 ಅಂತಂದರೆ 5, 1 ಪ್ಲಸ್ 5 ಹಾಕಬೇಕು. x2 plus x1 ಅಂತಂದರೆ ಏನು ಹಾಕಬೇಕು? 1 ಪ್ಲಸ್ 5 ಬೈ ಎಷ್ಟು ಹಾಕಬೇಕು? ಇಲ್ಲಿ ಏನು 2 ಹಾಕಿದ್ದೀವಿ ಅದನ್ನು ಹಾಕಬೇಕು. ನಂತರ comma y2 plus y1, y2 ಅಂತಂದರೆ ಯಾವುದು? 4, y1 ಅಂತಂದರೆ 4, y2 plus y1 ಅಂತಂದರೆ 4 ಪ್ಲಸ್ 4, ಅದನ್ನು ಬರೆಯೋಣ. 4 ಪ್ಲಸ್ 4 ಬೈ 2 ಈಕ್ವಲ್ಸ್, ಈಗ ಇಲ್ಲಿ 5 ಪ್ಲಸ್ 1 ಅಂದರೆ ಎಷ್ಟು? 6, 6, 6 ಬೈ 2 ಆಯಿತು. ಹಾಗೆಯೇ 4 ಪ್ಲಸ್ 4, 4 ಪ್ಲಸ್ 4 ಎಷ್ಟು? 8, 8 ಬೈ 2 ಆಯಿತು. ಹಾಗೆ ಈಕ್ವಲ್ಸ್ ಮಾಡಿಬಿಟ್ಟು ಇಲ್ಲಿ 6 ಇದು 2ರ ಮಗ್ಗಿಯಲ್ಲಿದೆ, ಅದಕ್ಕಾಗಿ ಇಲ್ಲಿ ನಾವು ಕ್ಯಾನ್ಸಲ್ ಮಾಡ್ಬೋದು. 2 1 2 ಆದರೆ 2 3 6, ಹಾಗೆಯೇ 2 1 2, 2 4 8. ಹಾಗಾದರೆ ಇಲ್ಲಿ 3 ಬೈ 1 ಬಂತು ಅಂದರೆ 3, 4 ಬೈ 1 ಅಂದರೆ 4 ಆಯಿತು. ಇಲ್ಲಿ 1 1 ಇದೆ, ಇದನ್ನು ನಾವು ಬಿಡ್ಬೋದು, ಯಾಕಂದರೆ ಛೇದದಲ್ಲಿ 1 ಬಂದಾಗ ನಾವು ಮೇಲುಗಡೆ ಅಂಶವನ್ನು ಮಾತ್ರ ಬರಿಬೋದು. 3 4 ಅಂದರೆ ಏನು ಬಂತಲ್ಲಿ? P of x y equals ಏನು ಬಂತು? 3 4. ಇದು ಮಧ್ಯಬಿಂದುವಿನ ನಿರ್ದೇಶಾಂಕ. ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕ 3 4. ಇಲ್ಲಿ ನಮಗೆ ಸಿಕ್ಕಿರೋ ಉತ್ತರ ಯಾವುದು? 3 4.
14ನೇ ಪ್ರಶ್ನೆ, ಸೈನ್ ಸ್ಕ್ವೇರ್ 90 ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಮಕ್ಕಳೇ, ನಿಮಗೆ ಸೈನ್ 90 ಗೊತ್ತಿರಬೇಕು. ಸೈನ್ ಸ್ಕ್ವೇರ್ 90ಯನ್ನು ಕಂಡುಹಿಡಿಬೇಕಾದ್ರೆ ಏನು ಗೊತ್ತಿರಬೇಕು? ಸೈನ್ 90 ಗೊತ್ತಿರಬೇಕು. Sine 90 is equals to ಎಷ್ಟು? Sine 90 is equals to sine 90 degree ಎಷ್ಟು? ಸೈನ್ 90 1. ಹಾಗಾದರೆ ಸೈನ್ ಸ್ಕ್ವೇರ್ 90 ಏನಾಗುತ್ತೆ? ಸೈನ್ ಸ್ಕ್ವೇರ್ 90 ಡಿಗ್ರಿ ಏನಾಯಿತು? 1 ಸ್ಕ್ವೇರ್ ಆಯಿತು. 1 ಸ್ಕ್ವೇರ್ ಅಂದರೆ 1 ಇಂಟು 1 1. ಸೈನ್ 90 ಒಂದಾದರೆ ಸೈನ್ ಸ್ಕ್ವೇರ್ 90 ಕೂಡ 1. ಈಗ ಮುಂದಿನ ಪ್ರಶ್ನೆ, 15ನೇ ಪ್ರಶ್ನೆ, ಸಂಭವನೀಯತೆಗೆ ಸಂಬಂಧಿಸಿದಂತೆ ಇ ಎಂಬುದು ಒಂದು ಘಟನೆಯಾದರೆ P of E plus P of not E, ಅಂದರೆ ಪಿ ಆಫ್ ಇ ಅಲ್ಲದ ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಪಿ ಆಫ್ ಇ not ಇನ ಬೆಲೆಯನ್ನು ಕಂಡುಹಿಡಿಯಿರಿ. ಮಕ್ಕಳೇ, ನಿಮಗೆ ಗೊತ್ತಿದೆ, ಪಿ ಆಫ್ ಇ ಮತ್ತು ಪಿ ಆಫ್ ಇ not ಇವು ಪರಸ್ಪರ ಪೂರಕ ಘಟನೆಗಳು. ಇವುಗಳ ಸಂಭವನೀಯತೆಯ ಮೊತ್ತ ಯಾವಾಗಲೂ ಒಂದಿರುತ್ತೆ. ಅಂದರೆ P of E plus P of E ಅಲ್ಲದ ಘಟನೆ, not E ಅಂತ ಹೇಳ್ತೀವಿ, ಬಾರ್ ಬಂದರೆ ಅದರ ಬೆಲೆ ಯಾವಾಗಲೂ ಎಷ್ಟಿರುತ್ತೆ? ಒಂದಿರುತ್ತೆ. ಇದನ್ನು ನೀವು ಮೊದಲೇ ತಿಳಿದಿಟ್ಕೋಬೇಕು. ಪರಸ್ಪರ ಪೂರಕ ಘಟನೆಗಳ ಸಂಭವನೀಯತೆಯ ಮೊತ್ತ ಯಾವಾಗಲೂ ಒಂದಿರುತ್ತೆ. ಇದು ಇ ಅಲ್ಲದ ಪಿ ಆಫ್ ಇ ಅಂತಂದರೆ ಇನ ಸಂಭವನೀಯತೆ, ಪಿ ಆಫ್ not E ಅಂತ ಹೇಳ್ತೀವಿ, ಇ ಬಾರ್ ಅಂತ ಹೇಳ್ತೀವಿ. ಇದು ಇ ಅಲ್ಲದ, ಪಿ ಆಫ್ ಇ ಅಲ್ಲದ ಸಂಭವನೀಯತೆ. ಇವೆರಡರ ಮೊತ್ತ ಯಾವಾಗಲೂ 1. ಇದನ್ನು ನೀವು ನೆನಪಲ್ಲಿಟ್ಕೊಂಡು ಬರಿಬೋದು. 16ನೇ ಪ್ರಶ್ನೆ, ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿ 25 ಮತ್ತು ಮಧ್ಯಾಂಕವು 40 ಆದರೆ ಅವುಗಳ ಬಹುಲಕವನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು 3 ಮಧ್ಯಾಂಕ ಈಕ್ವಲ್ಸ್ 2 ಸರಾಸರಿ ಪ್ಲಸ್ ಬಹುಲಕ, ಅಂದರೆ ಮಧ್ಯಾಂಕ, ಸರಾಸರಿ ಮತ್ತು ಬಹುಲಕ ಈ ಮೂರರ ನಡುವೆ ಇರುವಂತಹ ಸಂಬಂಧದ ಸೂತ್ರವನ್ನು ಉಪಯೋಗಿಸಿ ಇಲ್ಲಿ ನಾವು ಬಹುಲಕವನ್ನು ಕಂಡುಹಿಡಿಬೇಕು. ಯಾಕಂದರೆ ಇಲ್ಲಿ ಸರಾಸರಿಯನ್ನು ಕೊಟ್ಟಿದ್ದಾರೆ ಮತ್ತು ಮಧ್ಯಾಂಕವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಬಹುಲಕವನ್ನು ಕಂಡುಹಿಡಿಬೇಕಾದ್ರೆ ಯಾವ ಸೂತ್ರವನ್ನು ಉಪಯೋಗಿಸಬೇಕು? 3 ಮಧ್ಯಾಂಕ ಈಕ್ವಲ್ಸ್ 2 ಸರಾಸರಿ ಪ್ಲಸ್ ಬಹುಲಕ. ಆ ಸೂತ್ರವನ್ನು ನಾವು ಬರೆಯೋಣ ಮತ್ತು ಯಾವ ಯಾವ ಜಾಗದಲ್ಲಿ ಏನನ್ನು ಹಾಕಬೇಕು ಅದನ್ನು ಹಾಕಿಬಿಟ್ಟು ಬಹುಲಕವನ್ನು ಕಂಡುಹಿಡಿಯೋಣ. ಅದಕ್ಕೆ ನಾವು ಬರೆಯೋಣ, 3 ಮಧ್ಯಾಂಕ ಈಕ್ವಲ್ಸ್ 3 ಮಧ್ಯಾಂಕ ಈಕ್ವಲ್ಸ್ 2 ಸರಾಸರಿ ಪ್ಲಸ್ ಬಹುಲಕ. ಈಗ 3ನ್ನು ಹಾಗೆ ಬರೆಯೋಣ. 3 ಮಧ್ಯಾಂಕದ ಬೆಲೆ ಕೊಟ್ಟಿದ್ದಾರೆ, ಆ ಬೆಲೆಯನ್ನು ಹಾಕೋಣ. ಎಷ್ಟಿದೆ? 40 ಇದೆ. ಅಂದರೆ 3 ಇಂಟು 40 ಆಯಿತು. ಈಕ್ವಲ್ಸ್ ಈ 2ನ್ನು ಹಾಗೆ ಬರೆಯೋಣ. ಸರಾಸರಿಯ ಬೆಲೆಯನ್ನು ಕೊಟ್ಟಿದ್ದಾರೆ, ಅದನ್ನು ಹಾಕೋಣ. ಎಷ್ಟಿದೆ? 25 ಇದೆ. 2 ಇಂಟು 25 ಆಯಿತು. ಪ್ಲಸ್ ಬಹುಲಕ ಕಂಡುಹಿಡಿಬೇಕಾಗಿದೆ, ಅದನ್ನು ಹಾಗೆ ಬರೆಯೋಣ, ಬಹುಲಕ ಅಂತ. ಈಗ 3 ಇಂಟು 40, 3 4 12, 3 40 ಎಷ್ಟಾಗತ್ತೆ? 120. ಈಕ್ವಲ್ಸ್ 2 50, 2 25 2 25 ಎಷ್ಟು? 50. ಪ್ಲಸ್ ಬಹುಲಕ ಬರೆಯೋಣ. ಈಗ ನಮಗೆ ಬಹುಲಕದ ಬೆಲೆಯನ್ನು ಕಂಡುಹಿಡ್ಕೋಬೇಕಾಗಿದೆ. 50ನ್ನು ಎಡಭಾಗಕ್ಕೆ ವರ್ಗಾವಣೆ ಮಾಡೋಣ, ಯಾಕಂದರೆ 120 ಮೈನಸ್ 50 ಆದರೆ ನಮಗೆ ಬಹುಲಕದ ಬೆಲೆ ಸಿಗುತ್ತೆ. ಅದಕ್ಕೆ ಬರೆಯೋಣ 120 ಮೈನಸ್ 50, 120 ಮೈನಸ್ 50 ಈಕ್ವಲ್ಸ್ ಏನಾಯಿತು? ಬಹುಲಕ ಆಯಿತು. ಅಂದರೆ ಬಹುಲಕ is equals to ಎಷ್ಟಾಯಿತು? 120ಲ್ಲೇ 50 ಕಳೆದ್ರೆ 70 ಬರುತ್ತೆ. ಅದಕ್ಕೆ ಬರೆಯೋಣ ಬಹುಲಕ ಈಕ್ವಲ್ಸ್ ಎಷ್ಟಾಯಿತು? ಇಲ್ಲಿ 120 ಮೈನಸ್ 50 ಎಷ್ಟು? 70.